ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಸುಮಂತ್ ಸಾವಾಗಿ ಈಗಾಗಲೇ ಒಂದು ತಿಂಗಳೇ ಕಳೆದು ಹೋಗಿಬಿಟ್ಟಿದೆ. ಆದರೂ ಕೂಡ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಯಾವ ಹಂತದಲ್ಲಿ ತನಿಖೆ ಇದೆ ಎಂಬ ಒಂದಿಷ್ಟು ಗೊಂದಲ, ಅದೇ ರೀತಿಯಾಗಿ ಕುತೂಹಲ ಇಂಥದ್ದೆಲ್ಲವೂ ಕೂಡ ನಿಮ್ಮಲ್ಲಿ ಇದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿಯೂ ಕೂಡ ಚರ್ಚೆ ಆಗಿತ್ತು. ಈ ಕುರಿತಾಗಿ ಸಾಕಷ್ಟು ಸುದ್ದಿಯೂ ಕೂಡ ಆಗಿಬಿಟ್ಟಿತ್ತು. ಇನ್ನು ಮುಂದುವರೆದು ಸುಮಂತ್ ತಂದೆ ತಾಯಿ ಈ ಗೃಹ ಸಚಿವರನ್ನು ಕೂಡ ಭೇಟಿಯಾಗಿ ಬಿಟ್ಟಿದ್ರು. ಆ ಒಂದು ಸಂದರ್ಭಕ್ಕೆ ಗೃಹ ಸಚಿವರು ಕೂಡ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು, ನಿಮ್ಮ ಮಗನ ಸಾವಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಮಾಡ್ತೇವೆ, ಪೊಲೀಸ್ ಇಲಾಖೆ ಅದೇನು ತನಿಖೆ ಮಾಡಬೇಕೋ ತನಿಖೆ ಚುರುಕಾಗಿ ಮಾಡೋದಕ್ಕೆ ಸಲಹೆಯನ್ನು ಕೊಡ್ತೀನಿ ಅನ್ನೋ ರೀತಿಯಾಗಿ ಸುಮಂತ್ನ ತಂದೆ ತಾಯಿಗೆ ಭರವಸೆಯನ್ನು ಕೂಡ ಕೊಟ್ಟು ಬಿಟ್ಟಿದ್ರು. ಸೊ ಇದರ ಮುಂದುವರೆದ ಭಾಗ ಪೊಲೀಸ್ ಇಲಾಖೆ ಒಂದಿಷ್ಟು ತನಿಖೆಯನ್ನು ಚುರುಕುಗೊಳಿಸಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾಯಿತ್ತು. ಆದರೆ ಬಹಿರಂಗವಾಗಿ ಅಥವಾ ಜನರ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಇದುವರೆಗೂ ಬೆಳವಣಿಗೆ ಆಗಿಲ್ಲ ಅನ್ನೋದೇ ಒಂದು ನೋವಿನ ಸಂಗತಿ. ಸಾಕಷ್ಟು ಜನ ಸುಮಂತ್ ಸಾವಿನ ತನಿಖೆ ಎಲ್ಲಿಗೆ ಬಂತು ಅನ್ನುವಂತಹ ಪ್ರಶ್ನೆಯನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಈ ಕುರಿತಾಗಿ ನಾವು ಮಾಹಿತಿಯನ್ನು ಕೊಡೋದಕ್ಕಾಗೋಲ್ಲ, ಅದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರುವಂಥ ವಿಚಾರ. ಬಹಿರಂಗವಾಗಿ ಅಥವಾ ಮೇಲ್ನೋಟಕ್ಕೆ ಜನಗಳು ಸಹಜವಾಗಿ ಕಾಣುವ ರೀತಿಯಲ್ಲಿ ಯಾವುದೇ ರೀತಿಯಾಗಿ ಬೆಳವಣಿಗೆಗಳು ಆಗಿಲ್ಲ ಅಂತ ಸ್ಪಷ್ಟವಾಗಿ ಈಗ ಹೇಳಬಹುದು. ಅದನ್ನು ಹೊರತುಪಡಿಸಿ ಗುಪ್ತವಾಗಿ ಏನೆಲ್ಲ ತನಿಖೆ ಆಗ್ತಾ ಇದೆ ಅಥವಾ ಗುಪ್ತವಾಗಿ ಏನೆಲ್ಲ ನಡೀತಾ ಇದೆ ಎಂಬುವಂತಹ ಮಾಹಿತಿಯನ್ನು ನಾವು ಬಹಿರಂಗಪಡಿಸೋದಕ್ಕಾಗೋದಿಲ್ಲ. ಮೂಲಗಳಿಂದ ಬಂದಿರುವಂಥ ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಒಂದಿಷ್ಟು ಗುಪ್ತ ಅಂತ ಇರುವಂಥದ್ದು, ತುಂಬಾ ಗುಪ್ತವಾಗಿ ಇಡಬೇಕಂತಹ ಮಾಹಿತಿಯನ್ನು ತುಂಬ ಗುಪ್ತವಾಗಿ ಇಡಬೇಕಾಗತ್ತೆ. ಹಾಗಾಗಿ ಆ ಒಂದು ಮಾಹಿತಿಯನ್ನು ಕೂಡ ನಾವು ಸಮಾಜದ ಮುಂದೆ ಬಿಚ್ಚಿಡೋದಕ್ಕೆ ಆಗೋದಿಲ್ಲ. ಕಾರಣ ಇಷ್ಟೇ, ಆ ಒಂದು ಆರೋಪಿಗಳು ಅಥವಾ ಅಪರಾಧಿಗಳು ಅಂತ ಏನು ಕರಿತೀವಿ ಅಥವಾ ಕೃತ್ಯವನ್ನು ಎಸಗಿರುವಂಥ ವ್ಯಕ್ತಿಗಳು ಅಂತ ಏನು ಹೇಳ್ತೀವಿ, ಅವರು ತಪ್ಪಿಸಿಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಮಾಹಿತಿ ಅಥವಾ ಸುದ್ದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ನಾವು ಯಾವ ರೀತಿಯಾಗಿ ತಪ್ಪಿಸಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಪ್ಲ್ಯಾನ್ಗಳನ್ನು ಆರೋಪಿಗಳು ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ತುಂಬ ಗುಪ್ತವಾದಂತಹ ಮಾಹಿತಿಯನ್ನು ಪ್ರಸಾರ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಸಹಜವಾಗಿ ನಾವು ನೀವೆಲ್ಲರೂ ಕೂಡ ಮೇಲ್ನೋಟಕ್ಕೆ ಗಮನಿಸ್ತಾ ಇರುವ ಹಾಗೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಿಲ್ಲ ಅನ್ನುವಂಥದ್ದು ಇದೆಯಲ್ಲ, ನಿಜಕ್ಕೂ ಇದೊಂದು ನೋವಿನ ಸಂಗತಿ ಅಂತ ಕೂಡ ಹೇಳಬಹುದು. ಒಟ್ಟಾರೆಯಾಗಿ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗುವಂತಹ ಭರವಸೆ ಇದೀಗ ದಿನಗಳು ಕಳೀತಾ ಇದ್ದಂತೆ ಕುಗ್ತಾ ಹೋಗ್ತಾ ಇದೆ. beltangadi ಪೊಲೀಸ್ ಇಲಾಖೆ ಏನಿದೆ ಅಥವಾ beltangadi ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪೊಲೀಸರ ಮೇಲೆ ಕೂಡ ಇದೀಗ ಜನಗಳು ಒಂದಿಷ್ಟು ಬೇಜಾರು ವ್ಯಕ್ತಪಡಿಸ್ತಾ ಇರುವಂಥ ಪರಿಸ್ಥಿತಿಯು ಕೂಡ ಇದೀಗ ಎದುರಾಗ್ತಾ ಇದೆ. ಒಟ್ಟಾರೆಯಾಗಿ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ ಆರೋಪಿಯ ಬಂಧನ ಇದುವರೆಗೂ ಕೂಡ ಆಗಿಲ್ಲ. ಸೊ ಈ ಕುರಿತಾಗಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ಗಮನಿಸ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.